ನಮಸ್ಕಾರ ಎಲ್ಲರಿಗೂ, ಪ್ರತಿಭಾ ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾನು ಗೋಲಿ ಬಜ್ಜಿ ಯಾವ ರೀತಿ ಮಾಡೋದಂತ ತೋರಿಸ್ತೇನೆ ನೋಡಿರಿ ಈ ವಿಡಿಯೋದಾಗ. ಫಸ್ಟ್ ಒಂದು ಬೌಲ್ ತೊಗೋರಿ, ಅದ್ರಾಗ ಎರಡು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ನಾ ಇಲ್ಲಿ ತೊಗೊಂಡಿದ್ದೆನು. ಎರಡು ಕಪ್ಪು ಮೈದಾ ಹಿಟ್ಟಿಗೆ ಒಂದು ಕಪ್ ಆಗುವಷ್ಟು ಮೊಸರನ್ನು, ಹುಳಿ ಮೊಸರನ್ನು ತೊಗೋಬೇಕು. ನೀವು ಯಾವುದೇ ಅಳತೆ ತೊಗೋರಿ, ಅದ್ರಾಗ ಅರ್ಧ ಭಾಗದಷ್ಟು ಮೊಸರನ್ನು ತೊಗೋರಿ, ಇಲ್ಲಾಂದ್ರೆ ನೀವು ಮಜ್ಜಿಗೆ ತೊಂದ್ರೂ ನಡಿತೈತಿ. ನೋಡಿರಿ, ಈ ರೀತಿ ಮಿಕ್ಸ್ ಮಾಡ್ಕೊರಿ. ನೋಡಿರಿ, ಇದನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕೈಲಿ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಜಾಸ್ತಿ ನೀರು ಹತ್ತಂಗಿಲ್ಲ, ಒಂದು ಅರ್ಧ ಕಪ್ ಆಗುವಷ್ಟು ನೀರಾದ್ರೆ ಸಾಕು. ಜಾಸ್ತಿ ಭಾಳ ಹಾಕಕ್ಕೆ ಹೋಗ್ಬೇಡ್ರಿ, ಹಿಟ್ಟು ತೆಳುವಾಯ್ತಂದ್ರೆ ನಿಮಗೆ ಬಜ್ಜಿ ಕರೆಕ್ಟಾಗಿ ಬರೋಂಗಿಲ್ಲ. ಅದಕ್ಕಾಗಿ ನೋಡ್ಕೊಂಡು ಸ್ವಲ್ಪ ಸ್ವಲ್ಪ ಹಾಕ್ರಿ. ನೋಡಿರಿ, ಈಗ ಇದನ್ನು ಚಲೋದಂಗೆ ಕೈಲೇ ಎಲ್ಲನೂ ಮಿಕ್ಸ್ ಮಾಡ್ಕೊರಿ. ಈಗ ಹಿಟ್ಟು ನೋಡಿರಿ, ಹಿಟ್ಟಾದ್ರೆ ಸಾಕು, ಕರೆಕ್ಟಾಗೈತಿ. ಈಗ ಇದನ್ನು ಕೈಯಲ್ಲಿ ಚಲೋದಂಗೆ ತಿರ್ಸ್ರಿ, ಆವಾಗ ನಿಮಗೆ ಬಜ್ಜಿ ಭಾಳ ಚಲೋದಂಗೆ ಬರ್ತವೆ. ನೋಡಿರಿ, ಈ ಹಿಟ್ಟು ಕರೆಕ್ಟಾಗೈತಿ. ಇದಕ್ಕೀಗ ಒಂದು ಸ್ಪೂನ್ ಆಗೋಷ್ಟು ಜೀರಿಗೆ, ಒಂದು ಅರ್ಧ ಸ್ಪೂನ್ ಆಗೋಷ್ಟು ಬೇಕಿಂಗ್ ಸೋಡಾ, ಅಡುಗೆ ಸೋಡಾ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋರಿ. ಒಂದು ಸ್ಪೂನ್ ಆಗೋಷ್ಟು ನಾ ಇಲ್ಲಿ ಉಪ್ಪು ಹಾಕಿದ್ದೇನೆ, ನೀವು ರುಚಿ ನೋಡ್ಕೊಂಡು ಹಾಕೋರಿ. ಸಣ್ಣಂಗೆ ಕಟ್ ಮಾಡಿರೋ ಹಸಿ ಮೆಣಸಿನ್ಕಾಯಿನ ಒಂದು ಎರಡರಿಂದ ಮೂರು ಹಸಿ ಮೆಣಸಿನ್ಕಾಯಿನ ನಾ ಇಲ್ಲಿ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ನೀವು ಖಾರ ನೋಡ್ಕೊಂಡು ಹಾಕೋರಿ. ಸಣ್ಣಂಗೆ ಕಟ್ ಮಾಡಿರೋ ಕೊತ್ತಂಬರಿನ ಹಾಕೋರಿ. ಸಣ್ಣಂಗೆ ಕಟ್ ಮಾಡಿರೋ ಕರಿಬೇವನ್ನು ಹಾಕೋರಿ. ಒಂದೆರಡು ಎರಡು ಸ್ಪೂನ್ ಆದ್ರೆ ಸಾಕು. ಒಂದೆರಡು ಸ್ಪೂನ್ ಆಗುವಷ್ಟು ಹಸಿ ತೆಂಗಿನಕಾಯಿನ ಈ ರೀತಿ ಸಣ್ಣಂಗೆ ಕಟ್ ಮಾಡಿ ಹಾಕೋರಿ. ನೋಡಿರಿ, ಒಂದು ದೊಡ್ಡ ಸ್ಪೂನ್ ಆಗುವಷ್ಟು ಸಕ್ಕರೆ, ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೇನೆ ನೋಡಿರಿ. ಇದನ್ನೆಲ್ಲನೂ ಕೈಲಿ ಮಿಕ್ಸ್ ಮಾಡ್ಕೋಬೇಕು ನೀವು ಚಲೋದಂಗೆ.
ಹಿಟ್ಟಿಗೆಲ್ಲನೂ ಹೊಂದ್ಕೋಬೇಕು, ಆ ರೀತಿ ನೀವು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ತಿರುಗಿಸಿ ತಿರುಗಿಸಿ ಈ ರೀತಿ ಮಿಕ್ಸ್ ಮಾಡ್ಕೊಂಡ್ರೆ ಅಂದ್ರೆ ಎಲ್ಲ ಕಡೆಯೂ ಖಾರ ಉಪ್ಪೆಲ್ಲ ಸರಿಯಾಗಿ ಹೋಗ್ತೈತಿ. ಈ ರೀತಿ ಮಿಕ್ಸ್ ಮಾಡ್ಕೊರಿ. ನೋಡಿರಿ, ಈಗ ಹಿಟ್ಟು ಕರೆಕ್ಟಾಗೈತಿ. ಈ ರೀತಿ ಮೇಲಿಂದ ಬಿಟ್ಟರೆ ಪಟ್ಟಂತ ಬೀಳಬೇಕು, ಆವಾಗ ನಿಮ್ಗೆ ಹಿಟ್ಟು ಕರೆಕ್ಟಾಗಿ ಬಂದೈತಿ ಅಂತ ತಿಳ್ಕೊಬೇಕು ನೀವು. ಇಷ್ಟಾದ್ರೆ ಆಯಿತು. ಇದಕ್ಕೆ ಇವಾಗ ಹಿಟ್ಟು ರೆಡಿ ಆಗೈತಿ ನೋಡಿರಿ. ಮೇಲಿಂದ ಈ ರೀತಿ ಬಿಟ್ಟರೆ ಪಟ್ಟಂತ ಬೀಳಬೇಕು ನೋಡಿರಿ. ಈ ರೀತಿ ಬಿತ್ತಂದ್ರೆ ಇದು ಹಿಟ್ಟು ಕರೆಕ್ಟ್ ಆಗೈತೆ ಅಂತ ತಿಳ್ಕೊಬೇಕು ನಾವು. ಇದ್ರ ಮ್ಯಾಲೆ ಮುಚ್ಚಿ ಒಂದು ಗಂಟೆ ನೆನೆಯಾಕೆ ಬಿಡ್ತೇನೆ ನೋಡಿರಿ. ನೀವು ಟೈಮ್ ಇತ್ತಂದ್ರೆ ಎರಡು ಗಂಟೆ ಬಿಟ್ರೂ ನಡಿತೈತಿ. ನಾ ಇಲ್ಲಿ ಒಂದು ಗಂಟೆ ನೆನೆಯಾಕೆ ಬಿಟ್ಟಿದ್ದೇನೆ ನೋಡಿರಿ. ಹಿಟ್ಟು ಎಷ್ಟು ಚಲೋದಂಗೆ ನೆನೆದೈತಿ ನೋಡಿರಿ, ಎಷ್ಟು ಸಾಫ್ಟ್ ಆಗೈತೆ ಅಂತ. ಇದನ್ನು ಇನ್ನೊಂದು ಸಲ ನೀವು ಮಿಕ್ಸ್ ಮಾಡ್ಕೋಬೇಕು ಈ ರೀತಿ. ಎಷ್ಟು ಮಿಕ್ಸ್ ಮಾಡ್ತೀರೋ ಅಷ್ಟು ಚಲೋ ನಿಮಗೆ ಬಜ್ಜಿ ಬರ್ತಾವೆ, ಉಬ್ಬಿ ಬರ್ತಾವೆ. ಅದಕ್ಕಾಗಿ ನೀವು ಇದನ್ನು ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಈ ರೀತಿ ಇನ್ನೊಂದು ಸಲ ಚೆಕ್ ಮಾಡಿ ನೋಡ್ಕೊರಿ ಹಿಟ್ಟು ಕರೆಕ್ಟಾಗೈತೆ ಅನ್ನತ್ತ. ನೋಡಿರಿ, ಈ ರೀತಿ ಬೀಳಬೇಕು, ಆವಾಗ ನಿಮಗೆ ಹಿಟ್ಟು ಕರೆಕ್ಟಾಗಿ ಬಂದೈತೆ ಅಂತ ತಿಳ್ಕೊಬೇಕು ನೀವು. ಎಣ್ಣೆ ಬಿಸಿ ಮಾಡೋಕೆ ಇಡಬೇಕು ಒಂದು ಕಡೆ. ಕೈಯನ್ನು ಹಸಿ ಮಾಡ್ಕೊಂಡು ಈ ರೀತಿ ಹಿಟ್ಟನ್ನು ತೊಗೊಂಡು ಪಟ್ಟಂತ ಬಿಡಬೇಕು ಎಣ್ಣೆಯಲ್ಲಿ ನೋಡಿರಿ. ಈ ರೀತಿ ಬಿಡಬೇಕು. ಎಲ್ಲನೂ ಇದೇ ರೀತಿ ಬಿಡಿರಿ. ಎಷ್ಟು ಉಬ್ಬಿ ಬರ್ತಾವೆ ನೋಡಿರಿ ಬಜ್ಜಿ. ಈ ಬೋಂಡ ಒಂದು ಸ್ವಲ್ಪ ಕಲರ್ ಚೇಂಜ್ ಆದ ನಂತರ ನೀವು ತಿರುಗಬೇಕು. ಒಂದು ಸ್ವಲ್ಪ ಬ್ರೌನ್ ಕಲರ್ ಬಂದರೆ ಆಯಿತು. ಭಾಳ ಸಾಫ್ಟಾಗಿ ಚಲೋದಂಗೆ ಬರ್ತಾವೆ ಈ ಬಜ್ಜಿ ನೋಡಿರಿ. ಎಲ್ಲನೂ ಇದೇ ರೀತಿ ತಿರ್ಗಿಸ್ಕೊರಿ. ಒಂದು ಸ್ವಲ್ಪ ಕಲರ್ ಬಂದ ನಂತರ, ಬ್ರೌನ್ ಕಲರ್ ಬಂದ ನಂತರ ನೀವು ಇದನ್ನು ತಕ್ಕೋಬೇಕು ನೋಡಿರಿ. ಈ ರೀತಿ ಕಲರ್ ಬಂದ ನಂತರ ನಿಮಗೂ ಬಜ್ಜಿ ರೆಡಿ ಆಯಿತು. ಇದನ್ನು ತೆಗೀರಿ. ಇವಾಗ ನೋಡಿರಿ, ಎಲ್ಲನೂ ಇದೇ ರೀತಿ ಕಲರ್ ಬರೋವರೆಗೂ ಬಿಟ್ಟು ತಕ್ಕೋಬೇಕು. ಆವಾಗ ನೀವು ಚಲೋದಂಗೆ ಫ್ರೈ ಆಗಿರ್ತಾವೆ ಒಳಗೆಲ್ಲ. ಮತ್ತು ಉಳಿದಿರೋ ಹಿಟ್ಟನ್ನು ಇದೇ ರೀತಿ ಹಾಕಿ ತಕ್ಕೋರಿ. ನೋಡಿರಿ, ಈಗ ಬೋಂಡ ಬಜ್ಜಿ ರೆಡಿ ಇದಾವೆ ನೋಡಿರಿ. ಇದನ್ನು ಚಟ್ನಿ ಜೊತೆ ತಿನ್ನಿರಿ, ಭಾಳ ಟೇಸ್ಟಿಯಾಗಿರ್ತಾವೆ. ಒಳಗೆಲ್ಲ ನೋಡಿರಿ ಎಷ್ಟು ಸಾಫ್ಟಾಗಿ ಚಲೋದಂಗೆ ಬೆದ್ದವಂತ. ಗೋಲಿ ಬಜ್ಜಿ ಭಾಳ ಟೇಸ್ಟಿಯಾಗಿದ್ದಾವೆ. ಈ ರೀತಿ ಚಟ್ನಿ ಒಳಗೆ ತಿಂದ್ರೆ ಭಾಳ ಟೇಸ್ಟಿಯಾಗಿರ್ತಾವೆ. ಒಂದು ಸಲ ಟ್ರೈ ಮಾಡಿ ನೋಡಿರಿ.